ವಿಷಪ್ರಾಶನ, ಒತ್ತೆಯಾಳು, ಬೆದರಿಕೆ, ಎಲ್ಲೇ ಹೋದರೂ ಹಿಂಬಾಲಿಸುತ್ತಾರೆ, ಆತನದು ದೊಡ್ಡ ಸಾಮ್ರಾಜ್ಯ. ಹೀಗೆ ನಿವೃತ್ತ ಐಜಿ Om Prakash ಕೊಲೆಗೆ ಮುನ್ನ ಪತ್ನಿ ಪಲ್ಲವಿ ಮೊಬೈಲ್ನಲ್ಲಿ ಕಳುಹಿಸಿರುವ ಸಂದೇಶಗಳು ತನಿಖಾಧಿಕಾರಿಗಳಿಗೆ ಗೊಂದಲ ತಂದಿಟ್ಟಿವೆ. ಯಾವುದು ಸರಿ, ಯಾವುದು ತಪ್ಪು ಎಂಬುದನ್ನು ಪತ್ತೆ ಮಾಡಲು ಹರಸಾಹಸ ಪಡುವಂತಾಗಿದೆ. ಕರ್ನಾಟಕದ ನಿವೃತ್ತ ಡಿಜಿಪಿ Om Prakash ಅವರ ಪತ್ನಿ ಮತ್ತು ಕೊಲೆಯ ಪ್ರಮುಖ ಆರೋಪಿ ಪಲ್ಲವಿ ಕಳುಹಿಸಿದ್ದಾರೆ ಎನ್ನಲಾದ ಗೊಂದಲದ ಸಂದೇಶಗಳೇ ಅನುಮಾನ ಹುಟ್ಟಿಸುವಂತಿವೆ. ಈ ಹಿಂದೆಯೇ Om Prakash ಒತ್ತೆಯಾಳುನಂತೆ ಪಲ್ಲವಿ ಇದ್ದಾರಾ ಎಂಬ ಅನುಮಾನವು ಕಾಡಲಾರಂಭಿಸಿದೆ. ನಾನು ಒತ್ತೆಯಾಳು ಎಂದು ಮಾಜಿ ಪೊಲೀಸ್ ಅಧಿಕಾರಿಯ ಪತ್ನಿ ವಾಟ್ಸ್ಆಪ್ ಸಂದೇಶಗಳಲ್ಲಿ ಹೇಳಿಕೊಂಡಿದ್ದಾರೆ. ಪಲ್ಲವಿ ವರ್ಷಗಳಿಂದ ಆಹಾರದಲ್ಲಿ ವಿಷ ಹಾಕಿಕೊಡುತ್ತಿರುವುದಾಗಿ ಹೇಳಿಕೊಂಡಿದ್ದಾರೆ. ತನ್ನ ಮತ್ತು ತನ್ನ ಮಗಳ ಮೇಲೆ ದೀರ್ಘಕಾಲದ ನಿಂದನೆ ಮತ್ತು ದಾಳಿಗಳನ್ನು Om Prakash ನಡೆಸುತ್ತಿದ್ದರು ಎಂದು ಅವರು ಆರೋಪಿಸಿದ್ದಾರೆ. ಬೆದರಿಕೆಯಲ್ಲಿ ಜೀವನ ಸಾಗಿಸುತ್ತಿದ್ದೇವೆ. ಯಾವಾಗ ಏನು ಆಗುತ್ತದೆಯೋ ಗೊತ್ತಿಲ್ಲ. ನಾನು ಎಲ್ಲಿಗೆ ಹೋದರೂ ಓಂ ಪ್ರಕಾಶ್ನ ಏಜೆಂಟ್ಗಳಿಂದ ಯಾವಾಗಲೂ ಕಣ್ಗಾವಲಿನಲ್ಲಿರುತ್ತೇನೆ ಎಂದು ಪಲ್ಲವಿ ಸಂದೇಶಗಳ ಒಂದರಲ್ಲಿ ಬರೆದಿದ್ದಾರೆ. ಮಾಜಿ ಪೊಲೀಸ್ ಮಹಾನಿರ್ದೇಶಕರನ್ನು ಇರಿದು ಕೊಂದ ಆರೋಪದ ಮೇಲೆ ಪಲ್ಲವಿ ಸಿಕ್ಕಿಬಿದ್ದಿದ್ದು ಬಂಧಿಸಲಾಗಿದೆ. ಹಲವಾರು ಸಂದೇಶಗಳಲ್ಲಿ ಅವರು ದೀರ್ಘಕಾಲದ ನಿಂದನೆ, ವಿಷಪ್ರಾಶನ ಪ್ರಯತ್ನಗಳು ಮತ್ತು ಕಣ್ಗಾವಲಿನಲ್ಲಿ ಇದ್ದೇನೆ ಎಂದು ಹೇಳಿಕೊಂಡಿದ್ದಾರೆ. ನಾನು ವರ್ಷಗಳಿಂದ ಪ್ರತ್ಯೇಕವಾಗಿ ವಾಸಿಸಲು ಕೇಳುತ್ತಿದ್ದೇನೆ, ಆದರೆ ಯಾವುದೇ ಪ್ರಯೋಜನವಾಗಿಲ್ಲ. ನಾನು ಒಬ್ಬಂಟಿಯಾಗಿ ಎಲ್ಲಿಗೆ ಹೋದರೂ ಅದೇ ಆಹಾರ ಮತ್ತು ನೀರಿನ ವಿಷಪ್ರಾಶನ ಪ್ರಾರಂಭವಾಗುತ್ತದೆ ಎಂದು ಅವರು ಬರೆದಿದ್ದಾರೆ. ಸ್ವಿಗ್ಗಿ ಮತ್ತು ಝೊಮ್ಯಾಟೊದಂತಹ ಆಹಾರ ವಿತರಣಾ ಸೇವೆಗಳು ಸಹ ಕಲಬೆರಕೆ ಮಾಡಲ್ಪಟ್ಟಿವೆ ಎಂದು ಆರೋಪಿಸಲಾಗಿದೆ ಮತ್ತು ವಿಷಪ್ರಾಶನವನ್ನು ನಿರ್ವಹಿಸಲು ಮನೆ ಕೆಲಸಗಾರರಿಗೆ ಲಂಚ ನೀಡಲಾಗಿದೆ ಎಂದು ಅವರು ಸಂದೇಶದಲ್ಲಿ ಬರೆದಿದ್ದಾರೆ. ವಿಷಪ್ರಾಶನವು ನೀವು ಓದಲು ಒಂದು ಪದವಾಗಿದೆ. ಇದು ತುಂಬಾ ನೋವಿನಿಂದ ಕೂಡಿದೆ. ನನ್ನ ಮಗಳು ಈಗ ತೀವ್ರವಾಗಿ ಬಳಲುತ್ತಿದ್ದಾಳೆ. ನಾನು ಸುಮ್ಮನೆ ಕುಳಿತುಕೊಳ್ಳಲು ಸಾಧ್ಯವಿಲ್ಲ. ದೀರ್ಘಕಾಲದ ನಿಂದನೆಯು ತನ್ನ ಆರೋಗ್ಯದ ಮೇಲೆ ಪರಿಣಾಮ ಬೀರಿದೆ ಎಂದು ಅವರು ಹೇಳಿಕೊಂಡಿದ್ದಾರೆ.